ಪ್ರಕೃತಿ ವಿಜ್ಞಾನದ ಕಣಜವಾಗಿದ್ದು ಅದರಲ್ಲಿ ಅಡಗಿರುವುದನ್ನು ಹೊರತೆಗೆಯುವುದೇ ವಿಜ್ಞಾನಗಳ ಕಾರ್ಯವಾಗಿದ್ದು, ಗಣಿತ ಮತ್ತು ವಿಜ್ಞಾನದ ಆವಿಷ್ಕಾರಗಳನ್ನು ಭಾರತೀಯರು ಬಹಳ ಹಿಂದೆಯೇ ಅರಿತವರಿದ್ದವರಾದ್ದರಿಂದಲೇ ಮನೆಗಳ ಮುಂದಿನ ಅಂಗಳಕ್ಕೆ ಹಸುವಿನ ಸಗಣಿ, ಗೋಮಳ ನೀರನ್ನ ಹಾಕುವುದು, ಬಾಗಿಲಿಗೆ ಮಾವಿನ ತೋರಣ ಮತ್ತು ಬಾಳೆಯ ಗಿಡಗಳನ್ನು ಕಟ್ಟುವುದು ಸೇರಿದಂತೆ ಅನೇಕ ಪ್ರಯೋಗಗಳನ್ನು ಮಾಡುವ ಮೂಲಕ ಕ್ರಿಮಿಕೀಟಗಳಿಂದ ರಕ್ಷಣೆ ಪಡೆಯುತ್ತಿದ್ದರು ಎಂದು ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ನಾಗೇಶ್ ಹೇಳಿದರು. ಲಿಂಗದಹಳ್ಳಿ ಸರ್ಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಶುಕ್ರವಾರ ನಡೆದ ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ನಾಗೇಶ್ ರವರು, ನಮ್ಮ ಹಿರಿಯರು ಗ್ರಾಮಗಳ ವ್ಯಾಪ್ತಿಯಲ್ಲಿ ತುಳಸಿ ಗಿಡ, ಬೇವಿನ ಮರ, ಮಾವಿನ ಮರ, ಎಕ್ಕದ ಗಿಡಗಳನ್ನು ಬೆಳೆಸಿ ಅವುಗಳಿಂದ ಬರುವ ಶುದ್ಧ ಗಾಳಿಯನ್ನ ಪ್ರಕೃತಿಯಿಂದಲೇ ನೇರವಾಗಿ ಪಡೆದುಕೊಳ್ಳುತ್ತಿದ್ದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಾಜರಿದ್ದ ಸಮಾಜ ಸೇವಕರಾದ ಗೋಪಾಲಕೃಷ್ಣ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳು ನಿರ್ಮಾಣ ಮಾಡಿದ ವಿಜ್ಞಾನದ ವಸ್ತು ಪ್ರದರ್ಶನ, ಭದ್ರಾ ಅಣೆಕಟ್ಟಿನ ವಿನ್ಯಾಸದ ನಿರ್ಮಾಣ, ಕೊಳವೆ ಬಾವಿ ಕೊರೆಯುವ ವಾಹನ ಮುಂತಾದವುಗಳನ್ನು ನೋಡುಗರ ಗಮನ ಸೆಳೆದವು. ವಿದ್ಯಾರ್ಥಿಗಳಿಂದ ವಿಜ್ಞಾನಕ್ಕೆ ಸಂಬಂಧಿಸಿದ ವಸ್ತು ಪ್ರದರ್ಶನ, ಬೀದಿ ನಾಟಕಗಳನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಶಿಕ್ಷಕರಾದ ಜಯಣ್ಣ, ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಇಂದಿರಾ ಮಂಜುನಾಥ, ಸದಸ್ಯೆ ನಾಗರತ್ನ ಭದ್ರಾಚಾರ, ಶಾಲಾ ಶಿಕ್ಷಕರಾದ ಅನಿಲ್, ಗಿರೀಶ್, ನಾಗರಾಜಪ್ಪ, ಶಾಲಾಭಿವೃದ್ಧಿ ಸಮಿತಿ ಪದಾಧಿಕಾರಿಗಳು, ಪೋಷಕ ವರ್ಗದವರು, ಹೈಸ್ಕೂಲ್ ಶಿಕ್ಷಕರಾದ ಬಿಸಿ ಚಂದ್ರಶೇಖರ ಮುಂತಾದವರು ಹಾಜರಿದ್ದರು. Pradeep H E, N K S T V four news, Tarikere.
ಪೂಜೆ ಆದ್ಮೇಲೆ ಎಲ್ಲ ಪೋಷಕರು ತಮ್ಮ ಮಕ್ಕಳು ಮಾಡಿರುವಂತ ಈ ಒಂದು ಮಾಡಲ್ಸ್ಗಳನ್ನ ಪೋಷಕರು ಮಾಡಲ್ಸ್ಗಳನ್ನ ನೋಡಿ ವೀಕ್ಷಣೆ ಮಾಡಿ, ಆ ಮಾಡಲ್ಸ್ ಬಗ್ಗೆ ಕ್ವಶನ್ಗಳನ್ನು ಕೇಳ್ಬೋದು ಮಕ್ಕಳಿಗೆ. ಆ ಕ್ವಶನ್ಗಳಿಗೆ ಸಂಬಂಧಪಟ್ಟಂತ ಮಾಡಲ್ ಬಗ್ಗೆ ನಿಮಗೆ ಮಾಹಿತಿಯನ್ನ ವಿದ್ಯಾರ್ಥಿಗಳು ನೀಡಲಿದ್ದಾರೆ. ಮಕ್ಕಳು ಬೇಗ ಬೇಗ ನಿಂತ್ಕೊಳ್ಳಿ, ನಿಂತು ಜಾಗೃತಿ. ಒಳಗಿರೋರು ಒಳಗಿರೋರು ಯಾರು ಒಳಗಿರಬಾರ್ದು. ಎಲ್ಲ ಮಕ್ಕಳು ಈ ಕಡೆ ಹೊರಗೆ ಬರ್ಬೇಕು.
ಎಲ್ಲ ಮಕ್ಕಳು ನೋಡಿ, ಬಾಯ್ಸ್ ನೋಡಿ ಬೇಗ.
ಉದ್ಯೋಗಕ್ಕೆ ಒಂದು ಅವಕಾಶ ಬರುತ್ತೆ. ಸೊ ಆ ಕೋಲ್ಕತ್ತಾ ಯೂನಿವರ್ಸಿಟಿಯ ಒಂದು ರೂಲ್ಸ್ ಏನು ಅಂದ್ರೆ, ಅಲ್ಲಿ ಟೀಚರ್ ಆಗಿ ಅಥವಾ ಲೆಕ್ಚರರ್ ಆಗಿ ವರ್ಕ್ ಮಾಡಬೇಕು ಅಂದ್ರೆ ಅಲ್ಲಿ ವರ್ಕ್ ಮಾಡುವಂತವ್ರು ವಿದೇಶದಲ್ಲಿ ಹೋಗ್ಬಿಟ್ಟು ಅಧ್ಯಯನ ಮಾಡಿ ಬರ್ಬೇಕು ಅನ್ನುವಂಥದ್ದು ಆ ಕೋಲ್ಕತ್ತಾ ಯೂನಿವರ್ಸಿಟಿಯ ಒಂದು ರೂಲ್ಸ್. ಸೊ ವೈಸ್ ಚಾನ್ಸಲರ್ ಏನ್ ಹೇಳ್ತಾರೆ ಅಂದ್ರೆ, ರಾಮನ್ ರವರನ್ನ ತಕ್ಷಣ ನಾವು ವಿದೇಶ ಕಳ್ಸೋಣ, ವಿದೇಶ ಕಳಿಸ್ಬಿಟ್ಟು ಒಂದು ಕ್ವಿಕ್ ಅಧ್ಯಯನ ಮಾಡಿ ಅವರನ್ನ ವಾಪಸ್ ಕರ್ಸೋಣ. ಯಾಕಂದ್ರೆ ರಾಮನ್ ರಂತಹ ಮಹಾನ್ ವಿಜ್ಞಾನಿ ನಮ್ಮ ಕಾಲೇಜಿಗೆ ಪ್ರೊಫೆಸರ್ ಆಗಿ ಬಂದಿದ್ದಾರೆ ಅಂದ್ರೆ ಅದು ನಿಜಕ್ಕೂ ಕೂಡ ನಮ್ಗೆ ಹೆಮ್ಮೆ. ಯಾಕಂದ್ರೆ ಇಂಥ ಒಬ್ಬ ಶ್ರೇಷ್ಠ ಮನುಷ್ಯನ ನಾವು ಕಳ್ಕೊಂಡ್ಲಿಕ್ಕೆ ರೆಡಿ ಇಲ್ಲ. ಆದ್ರೆ ನಮ್ಮ ರೂಲ್ಸ್ ಏನಿದೆ ಅಂದ್ರೆ ವಿದೇಶದಲ್ಲಿ ಅಧ್ಯಯನ ಮಾಡಿ ಬರ್ಬೇಕು. ಅದರಿಂದ ಅವರನ್ನ ತಕ್ಷಣದಲ್ಲೇ ವಿದೇಶಕ್ಕೆ ಕಳಿಸ್ಬಿಟ್ಟು ಅವರಿಗೆ ಅಧ್ಯಯನ ಮಾಡಿ ಬರ್ಲಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಅವರಿಗೆ ಹೇಳ್ತಾರೆ. ಅದಕ್ಕೆ ರಾಮನ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ವಿದೇಶಕ್ಕೆ ಹೋಗಲ್ಲ, ಅಕಸ್ಮಾತ್ ನಾನು ವಿದೇಶಕ್ಕೆ ಹೋಗಿದ್ದೆ ಆದ್ರೆ ಅಲ್ಲಿ ನಾನು ಇವ್ಯಾಲ್ಯೂಯೇಟರ್ ಆಗಿ ಹೋಗ್ತೇನೆ ಹೊರತು ನಾನಲ್ಲಿ ವಿದ್ಯಾರ್ಥಿಯಾಗಿ ಹೋಗಲ್ಲ ಅಂತ ಹೇಳ್ತಾರೆ. ಓಕೆ, ಯಾಕೆ ಅವ್ರು ಹಾಗೆ ಹೇಳ್ತಾರೆ ಅಂದ್ರೆ, ಅವ್ರು ಹೇಳ್ತಾರೆ ನನಗೆ ಅಲ್ಲಿ ಹೋಗಿ ಅಧ್ಯಯನ ಮಾಡುವಂತ ಅವಶ್ಯಕತೆ ಏನೂ ಇಲ್ಲ.